ಫ್ರೆಂಡ್ಸ್, ಬನ್ನಿ ತಲಕಾಡಲ್ಲಿ ನಡೆಯುವಂತಹ ಎರಡನೇ ದಿನದ ಹಬ್ಬ ಯಾವ ರೀತಿ ಇದೆ ಅಂತ ನೋಡೋಣ. ಎರಡನೇ ದಿನ ಕೂಡ ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಇಲ್ಲಿ ಹೊಳೆಯ ಹತ್ರ ಬಂದು ಪಂಚಲೋಹದ ಬಿಂದಿಗೆಗಳಿಂದ ನೀರನ್ನ ತಕೊಂಡು ಅಲ್ಲಿ ಒಂಬಾಳೆಯನ್ನ ಇಟ್ಟು ಹೂವನ್ನ ಅದ್ರ ಮೇಲೆ ಆ, ನೀಟಾಗಿ ಅದನ್ನ ನೋಡಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಮಾಡಿ ಪೂಜೆಯನ್ನ ಮಾಡಿ ಅನಂತರದಲ್ಲಿ ಅಲ್ಲಿಯ ನೀರನ್ನ ತಕೊಂಡು ದೇವ್ರ ಮನೆಗೆ ಬರುವಂಥದ್ದು ಒಂದು ಪದ್ಧತಿ ಅಲ್ಲಿ ನಡೀತಾ ಇರುವಂಥದ್ದನ್ನು ನಾವು ನೋಡ್ತಿದ್ದೀವಿ ಸ್ನೇಹಿತರೆ. ಅದು ತುಂಬ ಚೆನ್ನಾಗಿದೆ. ಇದು ಹೆಚ್ಚು ಕಮ್ಮಿ ಒಂಬತ್ತುವರೆ ರಾತ್ರಿ ಆಗಿತ್ತು. ಆ ಸಂದರ್ಭದಲ್ಲಿ ಹೋಗಿ ಆ ಹೊಳೆ ಹತ್ರ ನೀರನ್ನ ತಗೊಂಡು ಈ ಥರ ಪೂಜೆ ಎಲ್ಲ ಮಾಡಿ ತಗೊಂಡ್ಬರ್ತಾರೆ. ಅಲ್ಲಿಂದ ಬರುವಾಗ ವಾದ್ಯಗಳ ಸಮೇತ ಈ ಒಂದು ಬರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ.